ಜುವೆಲ್ಸ್ ಆಫ್ ಇಂಡಿಯಾದಿಂದ ಅಕ್ಟೋಬರ್ ಮೂರರಿಂದ ಹದಿನಾರರವರೆಗೆ ಬೆಂಗಳೂರು ಗೋಲ್ಡ್ ಫೆಸ್ಟಿವಲ್ ಹಬ್ಬ ನಡೆಯಲಿದ್ದು ಅದಕ್ಕೂ ಮುಂಚೆ ಸಂಸ್ಥೆಗೆ ರಾಯಭಾರಿಯಾಗಿ ನಟಿ ರಾಮ್ ಅವರು ಆಯ್ಕೆಯಾಗಿದ್ದು ಗೋಲ್ಡ್ ಫೆಸ್ಟಿವಲ್ನಲ್ಲಿ ಚಿನ್ನಾಭರಣವನ್ನು ಗೆಲ್ಲುವ ಅವಕಾಶವನ್ನು ನೀಡಲಾಗಿದೆ ಎಂದು ಅವರು ಈ ಹಬ್ಬದ ವಿಶೇಷತೆಗಳನ್ನು ತಿಳಿಸಿದರು I truly believe that with all of your united, we can achieve even greater heights in the future. I would like, I would also like to express our sincere gratitude to our sponsors, especially Jewels of India and Sikwal. Crucial role in the success of the festival. Jewels of India, your long standing association with us, they are encouraged this event, वाईल सिक्वेल युअर कॉन्ट्रीब्युशन हॅज एडे न्यू डायमेनशन टू अवर सेलिब्रेशन वी वुड फॉरवर्ड टू कंटिन्यू अवर फार्टनरशिप न्यू हायटर टुगेदर बेस्ट एडिशन ऑफ दिस फेस्टिवल युअर कवरे सपोर्ट हॅव हेल्प आज रिच न्यू ऑडियन्स एड ग्रो दिस इव्हट इन टू वॉट इज टूडे एज वी एन मार्क एन मार्क ಇಷ್ಟಪಡ್ತೇನೆ ಖುಷಿ ಅಂದ್ರೆ ಈ ಒಂದು ಎಕ್ಸಿಬಿಷನ್ ರೈಟ್ ಥರ್ಡ್ ಅಕ್ಟೋಬರ್ಟೋಬರ್ ನನ್ನ ಬರ್ತ್ ಡೇ ದಿನ ತುಂಬಾ ಲಿಟ್ರಲಿ ಲೈಕ್ ಓ ಗಾಡ್ ಬರ್ತ್ ಡೇ ಐ ಆಮ್ ವೆರಿ ಹ್ಯಾಪಿ ಆ ಒಂದು ಬೆಸ್ಟ್ ವಿಶಿಸ್ ಎಲ್ರಿಗೂನು ಎಲ್ರು ಮಾತಾಡಿ ಮುಗಿಸ್ಬಿಟ್ಟಿದ್ದಾರೆ ಈ ಒಂದು ಫೆಸ್ಟಿವಲ್ ಅಲ್ಲಿ ಯೋ ಫೇವ್ರೆಟ್ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ ಅಂಡ್ ಒಳ್ಳೇದಾಗ್ಲಿ ಎಲ್ರಿಗೂ ಲಕ್ಷ್ಮಿ ಗೋಲ್ಡ್ ಅಂತ ಬಂದ ತಕ್ಷಣ ನಾವು ಲಕ್ಷ್ಮಿ ಅಂತನೇ ಕರೆಯೋದು ಲಕ್ಷ್ಮಿನ ಮನೆ ಕರ್ಕೊಂಡು ಬನ್ನಿ ಅಂಡ್ ಈ ಒಂದು ದಸರಾ ಹಬ್ಬನ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡೋಣ ಒನ್ಸ್ ಅಗೇನ್ ಥ್ಯಾಂಕ್ ಯು ಸೋ ಮಚ್ ಟು ಆಲ್ ಆಫ್ ಯು ಪರ್ ಹ್ಯಾಪಿ ಮಿಯರ್ ಅಂಡ್ ಎಲ್ರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು